ನಮಸ್ಕಾರ ದೇವರು. ಇವತ್ತಿಂದ ಡೈಲಿ ವ್ಲಾಗ್ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಪ್ಪ. ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತೊಂದು ವೀಡಿಯೋ ಮಾಡೋದನ್ನ ಏನಾದರೂ ನೀವು ಎಂಕರೇಜ್ ಮಾಡಿ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ವಾ ಈ ಡೈಲಿ ವ್ಲಾಗ್ ಸಾಹಸಕ್ಕೆ ಹೋಗಲ್ಲ. ಯಾಕೆ ಗೊತ್ತಾ? ವ್ಯೂವರ್ಸು ನೋಡಿ ಅವ್ರು ಇಷ್ಟಪಟ್ಟರೆ ಮುಂದುವರಿಬೋದು. ಏಕೆಂದರೆ ನಂದು ಶಾರ್ಟ್ ವೀಡಿಯೋಗಳು ಹೋಗ್ತಾಯಿದೆ, ಲಾಂಗ್ ವೀಡಿಯೋಗಳು ಯಾವೂ ಹೋಗ್ತಾಯಿಲ್ಲ. ಸೊ ಅದಕ್ಕೆ ಇವತ್ತಿಂದ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಫುಲ್ಲು ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ನಡೆಯುತ್ತೆ ಎಲ್ಲ ವೀಡಿಯೋ ಮಾಡೋಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಒಂದು ಬಾಡಿಗೆ ಸಿಕ್ತು, ಬೆಂಗಳೂರಿಗೆ ಕರ್ಕೊಂಬಂದುಬಿಟ್ಟೆ. ಮತ್ತು ಹಾಗೆ ರಿಟರ್ನ್ ಒಂದು ಬಾಡಿಗೆ ಸಿಕ್ತು. ಮನೆಗೆ ಹೋದೆ, ತಿಂಡಿ ಮಾಡಿಬಿಟ್ಟು ಒಂದು ಬುಕ್ಕಿಂಗ್ ಬಂತು ಒಂಬತ್ತು ಗಂಟೆಗೆ. ಸ್ಪಾಟ್ಗೆ ಎಂಟೂವರೆಗೆ ಹೋದೆ, ಕಸ್ಟಮರ್ ಪಿಕಪ್ ಮಾಡಿದೆ. ಒಂಬತ್ತು ಗಂಟೆಗೆ ಪಿಕಪ್ ಮಾಡಿ ಡ್ರಾಪ್ ಮಾಡಿಬಿಟ್ಟು ಇವಾಗ ಮತ್ತೆ ಮನೆಗೆ ಹೋಗ್ತಾಯಿದ್ದೀನಿ. ನೋಡೋಣ, ಇವತ್ತು ಮನೇಲಿ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಅವ್ರಿಗೇನು ಹೇಳಲ್ಲ, ವೀಡಿಯೋನ ಆನಲ್ಲೇ ಇಟ್ಕೊಂಡು ಹೋಗ್ತೀನಿ. ಏನು ಹೇಳ್ತಾರೆ ನೋಡೋಣ. ನೈಜವಾಗಿ ಇವರು ಆ್ಯಕ್ಟಿಂಗ್ ಗಿಕ್ಟಿಂಗ್ ಏನಿಲ್ಲ, ನೈಜವಾಗಿ ಹೆಂಗಿರುತ್ತೆ ಹಂಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆಗಬೇಕಷ್ಟೇ, ನೀವು ಒಪ್ಕೊಂಡ್ರೆ ಸರಿ. ಏ ವೀಡಿಯೋ ಚೆನ್ನಾಗೈತೆ ಗುರು, ಕಂಟಿನ್ಯೂ ಮಾಡು ಅಂದರೆ ಕಂಟಿನ್ಯೂ ಮಾಡ್ತೀನಿ. ಏಯ್ ನೀನು ಮಾಡೋಕ್ಕೋಗ್ಬೇಡ ಗುರು, ಡೈಲಿ ವ್ಲಾಗೇ ಬೇಡ ಅಂತಂದ್ರಿ ನಾನು ಮಾಡೋದೇ ಇಲ್ಲ. ಪ್ರಯತ್ನ ಪಡಬೇಕು, ಯಾವುದೂ ಹ್ಞೂ ಒಂದಕ್ಕೆ ಏನೂ ಸಿಕ್ಬಿಡಲ್ಲ. ನಾನು ಒಂದು ವರ್ಷದಿಂದ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೆ, ವ್ಯೂಸೇ ಇಲ್ಲ. ಬಟ್ಟು ಒಂದೇ ಒಂದು ಗಿವ್ ಅವೇದು ಒಂದು ವೀಡಿಯೋ ಮಾಡಿದೆ. ಒಂದು ವೀಡಿಯೋಗೆ ಮಿನಿಮಮ್ ಆರುನೂರು ಜನ ಫಾಲೋವರ್ಸ್ ಬಂದ್ಬಿಟ್ರು. ಶಾಕು ನನಗೇನೆ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಈಗಾಗಲೇ ಎಂಟು ಸಾವಿರ ಚಿಲ್ಲರೆ ಫಾಲೋವರ್ಸ್ ಅವರೆ. ಫೇಸ್ಬುಕ್ಕಲ್ಲಿ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಫಾಲೋವರ್ಸ್ ಅವರೆ. ಬಟ್ ಅಲ್ಲೆಲ್ಲ ವೀಡಿಯೋ ಆಗ್ತಾಯಿದೆ, ತಲೆ ಕೆಡಿಸ್ಕೊತ ಇದೆ. ಯೂಟ್ಯೂಬ್ಗೇನು ನಾನು ಹಾಕ್ತಾಯಿರಲ್ಲ ಅಷ್ಟಾಗಿ. ಆಮೇಲೆ ನನ್ನ ವೈಫ್ ಅಂದ್ಲು, ನೀನು ಇನ್ಸ್ಟಾಗ್ರಾಮು ಫೇಸ್ಬುಕ್ ಹಾಕಿ ಏನು ಪ್ರಯೋಜನ, ನೀನು ಮಾಡೋದು ಮಾಡ್ತೀಯ, ಯೂಟ್ಯೂಬ್ಗೆ ಹಾಕು ವೀಡಿಯೋಗಳ್ನ, ಡೈಲಿ ವ್ಲಾಗ್ ಮಾಡು ಅಂತ. ಸರಿ ಇರಪ್ಪ, ಮಾಡೋದು ಮಾಡ್ತೀನಿ ಕಂಟೆಂಟು ಚೆನ್ನಾಗೇ ಯೂಟ್ಯೂಬ್ಗೆ ಮಾಡಾಕನ ನೋಡೋಣ ನಮ್ಮ ಅದೃಷ್ಟನ ಅಂತ. ನಂದೆಲ್ಲ ಲೈಫ್ ಸ್ಟೋರಿನೆಲ್ಲ ನಿಧಾನಕ್ಕೆ ಹೇಳ್ತೀನಿ. ಈ ವಿಡಿಯೋ ಏನಾದರೂ ಕ್ಲಿಕ್ ಆಯಿತು ಅಂದರೆ ಮುಂದಕ್ಕೆ ನಂದು ಲೈಫ್ ಸ್ಟೈಲು ಸ್ಟೋರಿ ಎಲ್ಲನೂ ಹೇಳ್ತೀನಿ. ಈ ವಿಡಿಯೋ ಹೆಂಗೋಗುತ್ತೆ ನೋಡ್ಕೊಂಡು ಮುಂದಿನ ವ್ಲಾಗ್ಗಳನ್ನ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರಿಗೆ ನನ್ನ ವೀಡಿಯೋ ಇಷ್ಟ ಆಗೈತೆ ದಯವಿಟ್ಟು ಫಾಲೋ ಮಾಡಿ, ಮರಿಬೇಡಿ. ಏನಾದರೂ ಸಜೆಷನ್ ಕೊಡೋಂಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. R M C Kannadiga ಇನ್ಸ್ಟಾಗ್ರಾಮಲ್ಲೂ ಇದ್ದೀನಿ. ಯಾರ್ಯಾರು ನೋಡಿಲ್ಲ ನನ್ನ R M C Kannadiga ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿ. ಫೇಸ್ಬುಕ್ಕಲ್ಲಿ R M C ಮಧು ಅಂತ ಇದೆ, ಯೂಟ್ಯೂಬಲ್ಲಿ R M C Kannadiga ಅಂತ ಇದೆ. ಸಪೋರ್ಟ್ ಮಾಡಿ ದಯವಿಟ್ಟು.
ನೀವು ಬೆಳೆಸಿದ್ರೆ ಬೆಳೆಯೋಣ, ಒಳ್ಳೊಳ್ಳೆ ಕಂಟೆಂಟ್ ಮಾಡೋಣ. ನಮ್ಮ ಅಣ್ಣ ಫೋನ್ ಮಾಡಿದ, ಸಾಮಿಲ್ ಹತ್ರ ಬರ್ತಾಯಿದ್ದೀನಿ, ಹಲಗೆಗಳು ಬೇಕಾಗಿತ್ತು ಸೆಂಟ್ರಿಂಗ್ಗೆ ಅಂತ. ಸೊ ನಾನು ಈಗ ಇನ್ನೇನು ಬಸವನಪುರದ ಹತ್ರ ಹೋಗ್ತಾಯಿದ್ದೀನಿ, ನೋಡೋಣ. ಇವತ್ತು ಡೈಲಿ ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೀನಿ, ಯಾವುದೂ ಬಿಡಲ್ಲ, ಇಂಚಿಂಚು ಹಾಕ್ತೀನಿ ಗುರು. ದಯವಿಟ್ಟು ನೋಡಿ, ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆಯಿತಾ? ಮಾಡಿದ್ರೆ ಮುಂದಕ್ಕೆ ವೀಡಿಯೋ ಮಾಡೋಕೆ ನನಗೂ ಒಂದು ಹುಮ್ಮಸ್ಸಿರುತ್ತೆ. ಮೊನ್ನೆ ಒಂದು ಹಿಂಗೆ ವೀಡಿಯೋ ಮಾಡಿಬಿಟ್ಟು ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಡೈಲಿ ವ್ಲಾಗ್ ಹೋಗಲ್ಲ ಅಂತ. ಶಾರ್ಟ್ ವೀಡಿಯೋಗಳಂತೂ ಸಿಕ್ಕಾಪಟ್ಟೆ ಹೋಯ್ತವೆ. ನೋಡಿ ನಮ್ಮೂರು ವ್ಯೂಸ್ ಹೆಂಗೈತೆ, ರೈಟ್ ಸೈಡಲ್ಲೆಲ್ಲ ಬೆಟ್ಟಗಳು ಹೆಂಗೆ ಕಾಣುತ್ತೆ. ವೀಡಿಯೋಸ್ಗಳು ಡೈಲಿ ಮಾಡಾಕ್ತೀನಿ, ಆದರೆ ಅಷ್ಟು ದುಡ್ದೆ ಇಷ್ಟು ದುಡ್ದೆ ಅಂತ ಮಾತ್ರ ಹಾಕಲ್ಲ. ಯಾಕೆ ಗೊತ್ತಾ? ಇಲ್ಲದೆ ಇರೋದನ್ನು ನಾವು ಯಾರೋ ಒಬ್ಬರು ಮಾಡಿರೋದನ್ನು ನಾವು ಮಾಡ್ದೋ ಅಂತ ಹೇಳಿ ಇನ್ನೊಂದು ನಾಲ್ಕು ಜನಕ್ಕೆ ನಾವು ಮೋಟಿವೇಶನ್ ಮಾಡಿ ಅವ್ರು ಯಾರೋ ಗಾಡಿಗಳು ಹಾಕಿ ಪಾಪ ಅವ್ರಿಗೆ ಆಗುತ್ತೋ ಆಗಲ್ವೋ ಯಾಕೆ ಬೇಕು? ನಾವು ಹಂಗೇನೆ ಇನ್ನೊಬ್ರು ಯಾರನ್ನೋ ನೋಡ್ಕೊಂಡು ನೋಡ್ಕೊಂಡು ನಾವುಗಳು ಹಾಕಿದ್ದೀವಿ, ಹಂಗೆ ನಮ್ಮನ್ನು ನೋಡ್ಕೊಂಡು ಯಾರೂ ಹಾಕೋಕೆ ಹೋಗ್ಬಾರ್ದು. ಅರವತ್ತೈದು ರೂಪಾಯಿ ಅಡಿ ಐತೆ, ತೊಂಬತ್ತು ರೂಪಾಯಿ ಹೇಳ್ತವ್ರೆ ಯಜಮಾನ್ರು. ಬಾರ್ಗಿನ್ ಮಾಡ್ತಾವೆ ನಮ್ಮಣ್ಣ. ಆಯಿತು ತಗೊಂಡಾಯಿತು, ಅವನು ಹೊರಡಪ್ಪ ಅಂದ್ಬಿಟ್ಟು ನಾನು ಮನೆ ಕಡೆಗೆ ಹೊರಟೆ. ಇದು ನಮ್ಮ ಆರ್ ಎಮ್ ಸಿ ಮಾರ್ಕೆಟು, ಮಾವಿನಕಾಯಿ ಮಂಡಿ. ಇದೇ ನಾವಿರೋ ಏರಿಯಾ. ನಮ್ಮ ಹುಡುಗರುಗಳು ಈಗ ಗುರುವಾರ ಗಣೇಶನ ಕೂರ್ಸೋಕ್ಕೆಲ್ಲ ಚಪ್ರಗಳು ಇವಾಗ ಹಾಕ್ತವ್ರೆ, ಹಬ್ದಲ್ಲಿ ಗಣೇಶನ ಕೂರಿಸಿಲ್ಲ. ವೀಡಿಯೋ ಆನ್ ಮಾಡ್ಕೊಂಡೆ ಮನೆಗೆ ಹೋಗ್ತಾ ಇದ್ದೀನಿ. ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಫಸ್ಟ್ ವ್ಲಾಗು ಏನೋ ಸೌಂಡ್ ಜೋರಾಗಿ ಬರ್ತೈತೆ ಮನೇಲಿ. ಹಂಗೆ ಹಂಗೆ ನ್ಯಾಚುರಲ್ ಆಗಿ ಬರಲಿ, ಲಾಗ್ ಹೋಯ್ತೈತೆ, ಬೈಯೋದು ಗೀಯೋದು ಆಡೋದು ಎಲ್ಲ.
ಏನ್ ಬೈದಾರೋ?
ಹ್ಞೂ
ಬೈಯೋದೇನು ಇಲ್ಲ ಕಣ.
ಹಾಯ್ ಹೇಳೋ
ಹಾಕೊಂಡ್ ಚಡ್ಡಿ ಹಾಕೋ ಕೂತವನೆ.
ಯಶ, ಹಾಯ್ ಮಾಡು.
ಜಶು.
ಹಾಯ್.
ಜಶು, ನೀನ್ ಯಾರ್ ಚಡ್ಡಿ ಹಾಕಿರೋದು ಹೇಳು? ಅಕ್ಕಂದು.
ಚೀ ದುಡ್ಡು ಇಲ್ಲ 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 ಅಂದ್ರೆ ಅದೇನು ಪರ್ಚೇಸ್ ಮಾಡಿ ಮಡಗಿದೀಯ ಅದನ್ನ? ಹಾಂ,
ಏ
ಕಾರ್ಡ್ಗಳು ಹಾಕಕ್ಕೆ ಕಣ್ಣು ಕಾಣ್ಬಾರ್ದ ಯಾವ
ಈ ಪಾರ್ಟಿ ಹಾಂ
ಹಲೋ,
ಡಬ್ಬ?
ನಿಂದ ನಿಮ್ಮ ಅತ್ತೆ ಕೆಲಸನ ಇದು?
ನಂದು.
ನಿಂದು ನೀನು ತಕೋ, ಅವಳು ಅವಳಿಗೂ ತಗೊಡು.
ಅವಳು ತಗೊಂಡು
ಹಾಂ, ಕಾಸಿಲ್ಲ ಕಾಸಿಲ್ಲ.
ದುಡ್ಡಿಲ್ಲ ಅಂದ್ರೆ ಕಣ್ಣು ಕಾಣ್ಬಾರ್ವಾ ಯಾವ ಕಾರ್ಡವೆ ಡಬ್ಬದಲ್ಲಿ ಅಂತ?
ಹಾಂ, ಕಣ್ಣಿಗೆ ಹೋಗ್ಬಿಟ್ಟಿದೆ ಡಬ್ಬ ತೆಗೀಕೆ.
ಎಲ್ಲಾನು ಒಂದ್ಕೆ ತುಂಬ ಮಡ್ಗವಳೆ.
ಹಾ.
ಡಬ್ಬಕ್ಕೆ.
ಏಯ್, ನೀನೇನು ಮಾಡ್ತಿದ್ಯಾ? ಮಾಮಿ ಚಪಾತಿ ತಿನ್ನಲ್ಲ ಬರ ಲೇ. ಮಾಮಿ ಚಪಾತಿ ಕೂಡ ಹೋಯ್ತಿದ್ಯಾ?
ಅಯ್ಯೋ, ಈಗ ತಾನೇ ದೀಪ ಹಚ್ಚಿದ್ದೀನಿ, ಹೋಗ. ಹಚ್ಬಿಟ್ಟು ಹಾಗೆ ದೇವ್ರು ಹೊಂಟೋಗ್ಬಿಡ್ಬೇಕು ಹಂಗೆ ಮನೆಗೆ ಹೋಗು.
ನಿಮ್ಮವ್ವ ದೀಪ ಹಚ್ಬಿಟ್ಟು ಒಳಗೆ ಕೂರ್ಸೋಳು ಬಾಪ ದೇವ್ರನ್ನ.
ಅಲ್ಲೇ ಇರ್ಬೇಕು, ಹೋಗು, ಬಾಕ್ಲಾಕ್ಬಿಡ.
ಏನು ಸಾರು?
ಮಸು.
ಸೀಗಡಿ ಹುರ್ದಾಕ್ಬೇಕು ತಾನೆ?
ಏಯ್, ಸೋಮವಾರ ಇವತ್ತು ನಡಿ.
ಸೋಮವಾರ ಇವತ್ತು.
ಸೋಮವಾರನೇ, ಸಾರಿ.
ಮನೇಲಿ ಬಾಗಿಲು ರೋಗ ಬಂದು.
ಈಗ ಅದು ಕಂಡ್ರೆ ಮಾತ್ರನಾ, ಇಲ್ಲಾಂದ್ರೆ ಗೊತ್ತಾಗಲ್ವೇ ಕಾಳುಗಳು?
ಏಯ್, ಎಲ್ಲನೂ ಒಂದಕ್ಕೆ ತುಂಬಿಡ್ಬೇಡ ದೊಡ್ಡ ದೊಡ್ಡಕ್ಕೆ.
ಎಲ್ಲ ಒಂದೇ ಡಬ್ಬಕ್ಕೆ ಹಾಕಿದ್ದೀನಿ.
ಹ್ಞೂ.
ಹಾಂ, ಒಂದು ಡಬ್ಬಕ್ಕೆ.
ಇಲ್ಲ ನೋಡು, ತೋರಿಸ್ತೀನಿ ತೋರಿಸ್ತೀನಿ ಬಾಯ್ಲಿ ಯಾವ್ಯಾವ್ದು ಹಾಕಿದ್ದೀನಿ ಅಂತ.
ನೋಡು, ಅದಕ್ಕೇನೆ
ಇಲ್ಲ ನೋಡು, ಜೀರಿಗೆ, ಅರಿಶಿನ ಪುಡಿ, ಮೆಣಸು ಎಲ್ಲ ಒಂದೇ ಡಬ್ಬದಲ್ಲದೆ.
ಹ್ಞೂ ಹ್ಞೂ
ಏ ಬ್ಯಾಡ.
ಮನೇಲೆಲ್ಲ ಬರೀ ಸ್ಟೀಲ್ ಡಬ್ಬನೇ ಇರೋದು.
ಹ್ಞೂ ಹ್ಞೂ
ಇಲ್ಲೇ. ಏ ತಗೊಳ್ಳೋ.
ಇಲ್ಲ ನೋಡು, ಕಡಲೆ, ಹುಳ್ಳಿಕಾಳೆಲ್ಲ ಹುರ್ದೋದಕ್ಕೆ.
ಹ್ಞೂ ಹ್ಞೂ ಇವಾಗ ಸರಿ ಆಯಿತು. ಇವಾಗ ತಗೊಟ್ಟಿದ್ಯಲ್ಲ, ಇದು ನಿಂಗೆ ನೀಟಾಗಿ ಮಡಿಕತ್ತಾಳೆ ಅಂತಾನೆ.
ಮಡಿಕಬೇಕು.
ಹ್ಞೂ
ಮಡಿಕಂದ್ರೆ ಅವ್ರ ಹಣೆ ಬರ ಇಲ್ಲೇ ಇಲ್ಲ. ಕೊಡ್ಸೋದು ಕೊಡ್ಸಿ, ಅಲ್ಲೊಬ್ಳು ಕೊಡ್ಸಿ.
ಅವಳನ್ನ ಅಡುಗೆ ಮನೆಗೆ ಬಿಡಲಿಲ್ಲ ಅಂದ್ರೆ ನೀನು ಎಲ್ಲ ನೀಟಾಗಿರ್ತದೆ.
ಏನಿಲ್ಲ, ನಾನು ಚೆನ್ನಾಗಿ
ಮಾಡ್ದೆ ಏನೋ ಕೆಲಸನ.
ಮಕ ತೊಳ್ಕೊತಾವನ ಅವನು.
ಏಯ್, ಏನದು?
ಅವನೊಬ್ಬ ಕುಡಿಯೋ ಕುಡಿಯೋ ನೀರಲ್ಲಿ ಮಕ ತೊಳ್ಕೊತಾನೆ.
ಮಕ ತೊಳ್ಕೊತಾವನ ಪಾಪ.
ಲವ್, ನಾಷ್ಟ ಮಾಡ್ತಾಯಿದ್ದೀ, ಈಗ ಮಗ ತೊಳಿತೀಯಲ್ಲ.
ನೋಡು, ಹನ್ನೊಂದುವರೆ ಆಗದೆ ನನ್ನ ನಾಷ್ಟ ತಿನ್ನೋದಕ್ಕೆ.
ಯಾರೋ ನಡಿಯಪ್ಪ.
ಹಾಂ,
ಏನು ಮಾಡ್ತಿದ್ಲಮ್ಮ ಬೆಳಗ್ಗೆಯಿಂದ?
ಅವಳೇನು ಮಾಡೋಳು?
ಮನೆ ಒರೆಸಿ, ಈಚೆ ಬಟ್ಟೆ ಒಗ್ದು,
ಹಾಂ
ಹಲೋ, ಹಾಯ್ ಹಾಯ್.
ಬಾತ್ರೂಮ್ ಬಸ್ಲು ತೊಳೆದ್ಬಿಟ್ಟು, ದೀಪ ಹಚ್ಬಿಟ್ಟು,
ಹಾಂ ಹ್ಞೂ
ನಮ್ಮ ಇಲ್ಲ.
ದೀಪ ಹಚ್ತು ತಿನ್ನಂಗಿಲ್ವಲ್ಲಪ್ಪ, ಆಮೇಲೆ ತಿನ್ಬಿಟ್ಟು.
ಹ್ಞೂ ಇದು ಹೊಸ ರೂಲ್ಸ್ ಅಲ್ಲ, ಇದು ಪದ್ಧತಿನೇ ಅದು. ಆದ್ರೆ ಆ ಪದ್ಧತಿನ ಬ್ರೇಕ್ ಮಾಡಿ ನೀನು ಕಪ್ಪಡಿಸ್ಬಿಟ್ಟು ಚೆನ್ನಾಗೆ.
ಎಂಟು ವರ್ಷದಿಂದ ಬ್ರೇಕ್ ಮಾಡ್ಬಿಟ್ಟು ಈಗ ಶುರು ಮಾಡೋಳು ಬಲ್ಚಿದ್ದು.
ಹಂಗಲ್ಲ ಹಂಗಲ್ಲ ಮಾ, ಬೆಳಗ್ಗೆ ಈಶನಿಗೆ ತಿನ್ಸೋಗ ಒಂದು ರೌಂಡು, ನನಗೆ ಹಾಕ ಬರೋಗ ಒಂದು ರೌಂಡು, ಮಗಿಗೆ ತಿನ್ನಿಸ್ತೀನಿ ಅಂತ ಒಂದು ರೌಂಡು, ಮೂರ್ನಾಲ್ಕು ರೌಂಡ್ ಆಗೋಗ್ಬಿಟ್ಟು ಕೊನೆಗೆ ನಾಷ್ಟ ಮಾಡಿಲ್ಲ ನಾನು ದೀಪ ಹಚ್ಚಗಂಟ ಅಂತ ಕತೆ ಹೊಡಿಯೋಳು.
ಮುಗಿ. ಏನಿಲ್ಲ. ಎಲ್ಲ ಕಡೆಯಾಗಿ
ಇವಾಗ ಪಾಪ ಅಡುಗೆ ಮನೆ ನೀನಿದೆಯಲ್ಲ ಅಲ್ವೇನಾ?
ದೇವ್ರ ದೇವ್ರಿಗೋಸಿ ಭಕ್ತಿ ಬಂದದೀಗ.
ಹ್ಞೂ
ಬೈ ಬಾಕ್ಸ್ಗಳು ಕರೆಕ್ಟಾಗಿ ಕುತ್ಕೊಳ್ಳೋದಿಲ್ಲ ಕಣ ಮೇಲೆ ನೋಡು, ತೆಗೆದು.
ಹಲೋ, ಅದನ್ನ ಹಾಕ್ಬೇಕಾಗಿರೋ ಕಡೆಗೆ ಹಾಕ್ಬೇಕು.
ಹಿಂಗೆ
ಹ್ಞೂ, ಹಿಂಗೆ ಹೆಂಗೋ ಹಾಕು. ಸರಿ ಹೋಗಲ್ಲ ಕಡೆಗೆ.
ಇಷ್ಟು ಇಷ್ಟು ಡಬ್ಬಕ್ಕೆಲ್ಲ ಆಗುವಂಥ ಕಾಳೆಲ್ಲ ಇದ್ದಾವ?
ಕಾಳಿಲ್ದೆ ಜೀರಿಗೆ ಮೆಣಸೆಲ್ಲ ಇಲ್ವಾ, ಅವಕ್ಕೆಲ್ಲ ಹಾಕ್ಬೇಕಲ್ಲ.
ಹ್ಞೂ ಹ್ಞೂ
ಹಂಗೆ ಬರಬಾರ್ದು, ಇನ್ನೊಂದು ಟೈಟಾಗಿ ಇರಬೇಕಿತ್ತು.
ಹಾಂ, ನೀ ಕೊಟ್ಟಿರೋ ಮೂರು ಕಾಸು.
ನಾವು ಕೊಟ್ಟಿರ ಮೂರು ಕಾಸಲ್ಲ, ಮುನ್ನೂರ ಎಪ್ಪತ್ತಾರು ರೂಪಾಯಿ ಕೊಟ್ಟಿದ್ದೀನಿ.
ಅಲ್ಲ, ಅದು ಮುಚ್ಚುಳನೇ ಬಿಗಿ ಇಲ್ಲ, ಅದನ್ನು ಎಂತಕ್ಕೆ ತಗೊಂಡಿದ್ದೀರಿ?
ಏ, ಹಾಕಿಲ್ಲ ಕಣೆ, ಇದು ಸರಿಯಾಗಿ.
ಅದು ಹೆಂಗೆ ಆಗ್ತದೆ ಮುಚ್ಚುಳನ?
ಅಮ್ಮ ಹಾಕಿತ್ತು, ನಾನು ಎತ್ತೆ ಕಳಕತ್ತೆ.
ಏಳು ಏನು ಉದ್ಧಾರ ಮಾಡೋಣಮ್ಮ
ಅದು
ನಿಮ್ಮ ಮಕ್ಕಗಳು ನೋಡಿದ್ರೆ. ಹಾಂ,
ಏನಿಲ್ಲ, ಬೈಯೋನ್ಗೆ ಮೀಶೋದವನ್ಗೆ.
ಅಲ್ಲ, ಬುಕ್ ಮಾಡಿರೋರು ಇವರು.
ನಾವು ಚೆನ್ನಾಗಿರ್ತದೆ ಅಂತ ನಂಬ್ಕೊ ಬುಕ್ ಮಾಡ್ತೀವಿ, ಹಿಂಗೆ ಕೊಡ್ತಾರೆ.
ಮೂರು ಕೊಡವೆ ಇಲ್ಲಿ.
ಬಿಟ್ಟಿಯಾಗಿ ಕೊಟ್ಟಿರೋರಂಗೆ ಪಾಪ, ಕಾಸು ಇಸ್ಕೊಳ್ಳೋರು.
ಬಿಗಿ ಆಯ್ತಲ್ವಮ್ಮ? ಮಾ ಸುಮ್ಮನೆ ಮುಚ್ಚೋ ಥರ ಇರ್ಬೇಕಣಮ್ಮ ಅದು, ಜಾಸ್ತಿ ಅಷ್ಟೇನು ಟೈಟಾಗಿ ಆಗಲ್ವೇನೋ?
ಇಲ್ಲ, ಒಂದ್ರದೊಂದು.
ಅವೆರಡು ಬಿಗಿ ಆಯ್ತಾ ಈಗ?
ಹ್ಞೂ.
ಕೊಡೋದ್ ಕೊಡ್ತಾರೆ ಡಬ್ಬಗಳ.
ಹ್ಞೂ
ತಡಿ, ಗೌರಿ ಹಬ್ಬ ಅನ್ಬಿಟ್ಟು ಅದಕ್ಕೆಲ್ಲ ಕಾಳು ಕಾಳು ತುಂಬ ಕೊಡೋಕಿಲ್ವಾ ಅಂತ.
ಹ್ಞೂ ತುಂಬೆ ಬ್ಯಾಗ್ ಬಂದು ಅಡುಗೆನೂ ಮಾಡಿಕೊಟ್ಬಿಡ್ತಾರೆ ನಿನಗೆ, ಮಾಡಿಸ್ಕೊಬಿಡ್ತಾಳೆ ಬೇಕಾರೆ.
ಅಲ್ಲ, ಗೌರಿ ಹಬ್ಬ ತಡಿ, ಹೆಣ್ಮಗ ಬುಕ್ ಮಾಡೋದೆ ಅಂದ್ಬಿಟ್ಟು ಕಾಳುಗಳು ಹಾಕಿ ಕೊಡ್ಬೇಕಪ್ಪ.
ಹಾಂ ಹ್ಞೂ ಹ್ಞೂ ಮಾಡ್ತಾ ಹ್ಞೂ ನಿನಗೇನೋ ಮಾಡೋಕ್ಕೆ ಕೆಲಸ ಇಲ್ಲ, ದುಡ್ಡು ಹೆಚ್ಚಾಗದೆ ನೀನು ಮಾಡ್ತೀಯೆ.
ಅವಾಗ ನಾವು ಜಾಸ್ತಿ ಜಾಸ್ತಿ ಬುಕ್ ಮಾಡಲ್ವಾ? ಹ್ಞೂ.
ಅವ್ರು ಹೇಳಿದ್ರೆ ನಿನಗೆ ಬುಕ್ ಮಾಡು ಅಂತ. ಅತ್ತೆ ಇಲ್ಲಿ ಇನ್ಸ್ಟಾಲ್ಮೆಂಟ್ ಅವ್ರನ್ನ ಹೋಗಿ ಸಾಲ ಮಾಡೋದು, ನೀನು ಹಾಂ ನೀನು ಶಾಪಿಂಗ್ ಮಾಡೋದು.